Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯಾಕೋಬನ ಬರೆದ ಪತ್ರಿಕೆ 4ನೇ ಅಧ್ಯಾಯ 7ನೇ ವಚನದಲ್ಲಿ, ಈಗಿರಲಾಗಿ ದೇವರಿಗೆ ಒಳಗಾಗಿರ್ರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಇದು ಸೋಲಿನ ವಾಕ್ಯವಲ್ಲ, ಇದು ವಿಜಯದ ಘೋಷಣೆ. ನೀವು ದೇವರಿಗೆ ಒಳಗಾದ ಕ್ಷಣದಲ್ಲೇ ನಿಮ್ಮ ಜೀವನದ ಮೇಲೆ ದೇವರ ಅಧಿಕಾರ ಆರಂಭವಾಗುತ್ತದೆ. ನೀವು ದುರ್ಬಲರಲ್ಲ, ನೀವು ದೇವರ ಆಧೀನದಲ್ಲಿರುವ ಬಲಿಷ್ಠರು. ಏಕೆಂದರೆ ಸೈತಾನನು ನಿಮ್ಮನ್ನು ಎದುರಿಸಲು ಬರುವುದು ಸತ್ಯವಾಗಿದೆ. ಆದರೆ ದೇವರಿಗೆ ಒಳಗಾಗಿರ್ರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಆಮೇನ್. ಇದಲ್ಲದೆ ಪ್ರಿಯ ದೇವಜನರೇ, ಇಲ್ಲಿ ಜಾಗ್ರತೆಯಿಂದ ಕೇಳಿರಿ, ನಿಮ್ಮ ಕಿವಿಗಳನ್ನು ಇತ್ತ ತಿರುಗಿಸಿರಿ. ಸೈತಾನನು ಮಾತ್ರವೇ ವಿಶ್ವಾಸಿಗಳ ವಿರುದ್ಧವಾಗಿ ಯುದ್ಧ ಮಾಡುತ್ತಿಲ್ಲ. ಅಗೋಚರವಾದ ಅನೇಕ ದುರಾತ್ಮಗಳ ಸೇನೆಗಳು, ಪರಲೋಕದಲ್ಲಿನ ಸ್ಥಳಗಳು ಅವನೊಂದಿಗದೆ. ಸೈತಾನನು ಅವರ ಆಡಳಿತಗಾರ ಮತ್ತು ಭೂಮಂಡಲದ ದೇವರು. ಇನ್ನೂ ಅಗೋಚರವಾದ ಅನೇಕ ಆಡಳಿತಗಾರರು ಅವನೊಂದಿಗೆ ಕೆಲಸ ಮಾಡುತ್ತಿದ್ದಾರೆ. ಅವು ದುರಾತ್ಮಗಳು, ದೆವ್ವಗಳು, ದೇವರ ವಿರುದ್ಧವಾಗಿ ದಂಗೆ ಎದ್ದ ದೂತರು. ಇವು ಅನೇಕ ಜನರಿಂದ ಆರಾಧಿಸಲ್ಪಡುತ್ತಿರುವ ದೇವರುಗಳೂ ಆದವು. ಹೀಗಿರುವುದರಿಂದ ಪ್ರಿಯ ದೇವಜನರೇ, ನಾವು ಪ್ರತಿಯೊಂದು ವಿಷಯಗಳಲ್ಲಿ ದುಃಖ ಪಡುವವರಾಗಿದ್ದೇವೆ. ಹೇಗೆಂದರೆ ನಮ್ಮಲ್ಲಿ ಹಣವಿದ್ದರೂ ಸಂತೋಷವಿಲ್ಲದಂತೆ, ಐಶ್ವರ್ಯವಿದ್ದರೂ ಆರೋಗ್ಯವಿಲ್ಲದಂತೆ, ಆಸ್ತಿ ಇದ್ದರೂ ಶರೀರದಲ್ಲಿ ಶಕ್ತಿ ಇಲ್ಲದಂತೆ, ಅಂತಸ್ತು ಇದ್ದರೂ ಸಮಾಧಾನ ಇಲ್ಲದಂತೆ ಇದ್ದೀವಿ. ಈಗಲಾದರೂ ಪ್ರಿಯ ಸಹೋದರ ಸಹೋದರಿಯೇ, ಯಾಕೋಬನು ಹೇಳಿದ ಮಾತನ್ನು ಒಮ್ಮೆ ಜ್ಞಾಪಕಕ್ಕೆ ತಂದುಕೊಳ್ಳಿರಿ. ದೇವರಿಗೆ ಒಳಗಾಗಿರ್ರಿ, ಸೈತಾನನನ್ನು ಎದುರಿಸಿರಿ, ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ಆಮೆನ್. ಪ್ರಿಯ ದೇವಜನರೇ, ಒಮ್ಮೆ ಕೇಳಿರಿ. ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ. ಆತನು ನಮ್ಮ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದಾನೆಂಬುದನ್ನು ಈ ದಿನ ನಾವು ತಿಳಿದುಕೊಳ್ಳುವುದಾದರೆ, 1ನೆಯ ಯೋಹಾನನು 4ನೆಯ ಅಧ್ಯಾಯ 4ನೆಯ ವಚನದಲ್ಲಿ ಹೀಗಿದೆ: ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ ಮತ್ತು ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವಾತನು ಹೆಚ್ಚಿನವನಾಗಿರುವುದರಿಂದ ನೀವು ಆ ಸುಳ್ಳು ಪ್ರವಾದಿಗಳನ್ನು ಜಯಿಸಿದ್ದೀರಿ ಎಂದು. ಆಮೆನ್. ಹೌದು ಪ್ರಿಯ ಸಹೋದರ ಸಹೋದರಿಯೇ, ಈಗಲಾದರೂ ನಂಬಿರಿ, ಭಯಪಡಬೇಡಿರಿ. ಏಕೆಂದರೆ ಆ ಸೈತಾನನು ಈ ವಾಕ್ಯವನ್ನು ನಿಮ್ಮ ನೆನಪಿಗೆ ಬಾರದಂತೆ ಪ್ರತಿ ದಿನವೂ ನಿಮ್ಮನ್ನು ಶೋಧಿಸಿ ನಿಮ್ಮೊಂದಿಗೆ ಹೋರಾಡುತ್ತಾ ನಿಮ್ಮನ್ನು ಎದುರಿಸಲು ಸಿದ್ಧನಾಗಿದ್ದಾನೆ. ಆದರೆ ನೀವು ಹೆದರಬೇಡಿರಿ. ಕರ್ತನು ಹೇಳಿದಂತೆ ಆ ವಾಕ್ಯವನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಆ ಸೈತಾನನಿಗೆ ಧೈರ್ಯವಾಗಿ ಹೇಳಿರಿ, ಲೋಕದಲ್ಲಿರುವವನಿಗಿಂತ ನನ್ನಲ್ಲಿ ಇರುವಾತನು ಬಹು ಬಹು ದೊಡ್ಡವನು ಎಂದು. ಆಮೆನ್. ಹೌದು ಪ್ರಿಯ ಸಹೋದರ ಸಹೋದರಿಯೇ, ದೇವರು ಮಾಡಿದ ಉಪಕಾರವನ್ನು ಒಂದನ್ನು ಮರೆಯಬೇಡಿರಿ. ಈಗಿರಲಾಗಿ ದೇವರಿಗೆ ಒಳಗಾಗಿರ್ರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಆಮೆನ್. ದೇವರು ನಿಮಗೆ ಆಶ್ರಯ ದುರ್ಗವಾಗಿರಲಿ. ಆಮೆನ್.